ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ವತಿಯಿಂದ ಸಂಸ್ಥಾಪಕ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಕೆ ವಿ ಕೃಷ್ಣಮೂರ್ತಿ ಆದ ನಾನು ಮಾತಾಡ್ತಾ ಇದ್ದೀನಿ. ಇದೇ ನವೆಂಬರ್ ಶುಕ್ರವಾರ ದಿವಸ ಇಪ್ಪತ್ತೊಂಬತ್ತನೇ ತಾರೀಕು ಕಾಲೇಜು ಜೂನಿಯರ್ ಕಾಲೇಜು ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವನ ಅದ್ಧೂರಿ ಸಂಭ್ರಮಾಚರಣೆಯಿಂದ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಹನ್ನೊಂದು ಗಂಟೆಗೆ ಮೆರವಣಿಗೆ ಕಾರ್ಯಕ್ರಮಗಳು ಸುಮಾರು ಹದಿಮೂರು ಕಲಾ ತಂಡಗಳೊಂದಿಗೆ ಮೆರವಣಿಗೆ ಪ್ರಾರಂಭ ಆಗ್ತದೆ. ತದನಂತರವಾಗಿ ಸಂಜೆ ಐದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ನಮ್ಮ ಹಾಸ್ಯ ಕಲಾವಿದರು ಜಗ್ಗಪ್ಪ ಕಿಲಾಡಿ ತಂಡದಿಂದ ಒಂದು ಹಾಸ್ಯ ಸಂಜೆ ಕಾರ್ಯಕ್ರಮ ಇರ್ತದೆ. ದಿನನಿತ್ಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೆರಡುವರೆ ಒಂದು ಗಂಟೆವರೆಗೂ ನಿರಂತರವಾಗಿ ಕನ್ನಡದ ಬಗ್ಗೆ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಹಾಗೆ ಸಾಧಕರಿಗೆ ಸನ್ಮಾನ, ಹಾಗೆ ಗಣ್ಯರಿಗೆ ಸನ್ಮಾನಗಳು, ಹಾಗೆ ಇನ್ನು ಮುಂದೆ ಯಾವ ರೀತಿ ಕನ್ನಡ ಜಾತ್ರೆ ನಡಿಬೇಕು, ಕನ್ನಡ ಹಬ್ಬ ನಡಿಬೇಕು, ಮುಂದಿನ ಪೀಳಿಗೆಗೆ ನಾವು ಏನು ಸಂದೇಶವನ್ನು ಕೊಡಬೇಕು, ಆ ನಿಟ್ಟಿನಲ್ಲಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ತನ್ನ ಕೆಲಸ ಕಾರ್ಯವನ್ನ ನಿರಂತರವಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ B T Lalitha Nayak madam ಅವರು, ಹಾಗೆ ಸನ್ಮಾನ್ಯ doctor C Somashekar sir I ನಿವೃತ್ತ I A S ಅಧಿಕಾರಿಗಳು, ಹಾಗೆ ಸಾಹಿತಿಗಳು ಅವರುಗಳು ಕೂಡ ಬರ್ತಾ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳು ಸ್ಥಾನದಲ್ಲಿ ನಮ್ಮ ಶಾಸಕರು ಶಿವಗಂಗಾ ಬಸವರಾಜರವರು, ಹಾಗೆ ಟಿ ರಘುಮೂರ್ತಿಯವರು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಶಾಸಕರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಬಹುಮುಖ್ಯವಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿರ್ತಕ್ಕಂಥ ಕೆ ವಿ ಪ್ರಭಾಕರ್ ಸರ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು G M Gangadhar Swamy sir ಕೂಡ ಬರ್ತಾ ಇದ್ದಾರೆ. ಹಾಗೆ ಇನ್ನು ವದಿಗೆರೆ ರಮೇಶ್ ಅವರು, ಹಾಗೆ ಮಾಡಾಳು ಮಲ್ಲಿಕಾರ್ಜುನ್ ಅವರು, ಹಾಗೆ ರಮೇಶ್ ಹಿರೇಜಂಬೂರು ಪತ್ರಕರ್ತರು ಬೆಂಗಳೂರು ಅವರು, ಮತ್ತೆ ಚಂದ್ರಹಾಸ್ ಹಿರೇಮರಳಿ ಅವರು ಬರ್ತಾ ಇದ್ದಾರೆ, ಮೋನಿಕಾ ಅವರು ಬರ್ತಾ ಇದ್ದಾರೆ. ಬಹುಮುಖ್ಯವಾಗಿ ನಮ್ಮ ರಾಜ್ಯ ಸಮಿತಿಯ ವತಿಯಿಂದ ಶ್ರೀಮತಿ ರಾಜ್ಯಾಧ್ಯಕ್ಷರು ಗೀತಾ ಗಿರಿಜಾ ಅವರು ಬರ್ತಾ ಇದ್ದಾರೆ. ಕೆ ವಿ ಕೃಷ್ಣಮೂರ್ತಿ ಅವರು ಪ್ರಾಸ್ತಾವಿಕ ನುಡಿಯನ್ನ ಅವರು ಮಾಡ್ತಾ ಇದ್ದಾರೆ. ನಮ್ಮ ಚನ್ನಗಿರಿಯ ಗುರುಬಸವ ಮಹಾಸ್ವಾಮಿಗಳು ಇವರು ಮೆರವಣಿಗೆ ಚಾಲನೆಯನ್ನ ಕೊಡಲಿದ್ದಾರೆ. ಹಾಗೆ ಕೇದಾರ ಶಾಂತವೀರ ಶಿವಶಾಂತವೀರ ಮಹಾಸ್ವಾಮಿಗಳು ಕೂಡ ಮೆರವಣಿಗೆಯ ಚಾಲನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಕೆಂಗಾಪುರದ ಶ್ರೀಗಳು ಆಗಿರ್ತಕ್ಕಂಥವ್ರು ಅವರು ಕೂಡ ಬರ್ತಾ ಇದ್ದಾರೆ. ಈ ಎಲ್ಲ ಒಂದು ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆಯನ್ನ ನಮ್ಮ ಚನ್ನಗಿರಿ ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳು ಅವತ್ತಿನ ದಿವಸ ನಮ್ಮೊಟ್ಟಿಗೆ ಬರ್ ಬಂದು ಚನ್ನಗಿರಿಗೆ ಈ ಸಂಭ್ರಮದಲ್ಲಿ ಅವರು ಕೂಡ ಸಂಭ್ರಮವನ್ನ ಆಚರಣೆ ಮಾಡಬೇಕು ಅಂತ ಈ ಮೂಲಕ ನಮ್ಮ ಮಾಧ್ಯಮ ಮಿತ್ರರಲ್ಲಿ, ಎಲ್ಲ ಮಾಧ್ಯಮ ಮಿತ್ರರಲ್ಲೂ ಕೂಡ ನಾನು ವಿನಮ್ರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನಾರು ಸರಿ ತಪ್ಪುಗಳು ನಡೆದರೆ ತಾವೇ ಅದನ್ನು ಸರಿಪಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದ್ರ ಕಡೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರುಗಳು, ಮು ಹಾಗೆ ಎಲ್ಲ ಸಮಾಜದ ಮುಖಂಡರುಗಳು, ಹಾಗೆ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಮುಕ್ತವಾಗಿ ವಿನಮ್ರವಾಗಿ ತಮಗೆಲ್ಲರಿಗೂ ಕೂಡ ಆಹ್ವಾನವನ್ನ ನೀಡ್ತಾ ಇದ್ದೇನೆ ಈ ಮೂಲಕವಾಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮದ ರೂಪುರೇಷೆ ಕಾರ್ಯಕ್ರಮದ ರೂಪುರೇಷೆ ಯಾವ ಥರ ಇರುತ್ತೆ?
ಕರ್ನಾ ಈಗ ಸಾಧಕರಿಗೆ ಒಂದು ಸನ್ಮಾನ ಅಂತ ಇಟ್ಕೊಂಡಿದ್ದೀವಿ. ಆ ಸಾಧಕರಿಗೆ ಸ್ಥಳೀಯವಾಗಿ ಬೆಳಿಗ್ಗೆ ಹತ್ತು ಗಂಟೆ ನಮ್ಮ ತುಮಕೂರು ಹತ್ರ ಏನು ಭುವನೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಸಲ್ಲಿಸಿ ತಾಯಿ ಭುವನೇಶ್ವರಿ ಭಾವಚಿತ್ರವನ್ನು ಎರಡು ಬೆಳ್ಳಿ ರಥದಲ್ಲಿ, ಒಂದು ಬೆಳ್ಳಿ ರಥದಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರ, ಹಾಗೆ ಸಾಹಿತಿಗಳನ್ನ ಒಂದು ಬೆಳ್ಳಿ ರಥದಲ್ಲಿ ಕರ್ಕೊಂಡು ನಾವು ರಾಜಬೀದಿ, ಚನ್ನಗಿರಿ ರಾಜಬೀದಿ ಮಾರ್ಗವಾಗಿ ಸಂಚರಿಸಿ ಈ ಮೆರವಣಿಗೆಯಲ್ಲಿ ನಮ್ಮ ಐತಿಹಾಸಿಕ ಕ್ಷಣಗಳನ್ನ ಕಲಾ ತಂಡಗಳೊಂದಿಗೆ ಚನ್ನಗಿರಿಯಲ್ಲಿ ಒಂದು ವಿಭಿನ್ನವಾಗಿ ವಿಶೇಷವಾಗಿ ಮೆರವಣಿಗೆ ಮೂಲಕವಾಗಿ ನಾವು ಆಗಮಿಸ್ತಾ ಇದ್ದೀವಿ. ಇಲ್ಲಿ ಯಾರ್ಯಾರು ಕನ್ನಡ ಮನಸ್ಸುಗಳು ಇದ್ದೀರಿ ಅವರೆಲ್ಲರಿಗೂ ಕೂಡ ಊಟ ಉಪಹಾರದ ವ್ಯವಸ್ಥೆಯನ್ನು ಕೂಡ ಸಂಘಟನೆ ವತಿಯಿಂದ ಮಾಡಲಾಗಿದೆ. ಹಾಗೆ ಎಲ್ಲ ಸಮಾಜದ ಮುಖಂಡರುಗಳು, ಹಾಗೆ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಹಾಗೆ ಪದಾಧಿಕಾರಿಗಳು, ಹಾಗೆ ರಾಜಕ ರಾಜಕೀಯ ಮುಖಂಡರುಗಳು ಎಲ್ಲರೂ ಕೂಡ ತಾವು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತೇಳಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದಂಥ ಕೆ ವಿ ಕೃಷ್ಣಮೂರ್ತಿ ಆದ ನಾನು ತಮ್ಮಲ್ಲಿ ಅತಿ ವಿನಮ್ರವಾಗಿ ತಮಗೆಲ್ಲರಿಗೂ ಕೂಡ ಮುಕ್ತ ಮನಸ್ಸಿನಿಂದ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಈ ಕನ್ನಡ ರಾಜ್ಯೋತ್ಸವದಲ್ಲಿ ತಾವು ಕೂಡ ಭಾಗಿಯಾಗಿ ಸಂಭ್ರಮಿಸಬೇಕು ಅಂತೇಳಿ ಈ ಒಂದು ಐತಿಹಾಸಿಕ ಕ್ಷಣವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ನಮ್ಮ ಎಲ್ಲ ಕನ್ನಡ ಮನಸ್ಸುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನು ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ನಾವು ಈ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ಒಂದು ಅದ್ಧೂರಿಯಾದಂತಹ ಅದ್ಭುತವಾದಂತಹ ಕ್ಷಣಗಳಿಗೆ ನಾವು ನೀವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೀವಿ. ಕಾರಣ ಇಷ್ಟೇ, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ರಾಜ್ಯೋತ್ಸವ ಕಾರ್ಯಕ್ರಮ, ಅದು ರಾಜ್ಯ ಮಟ್ಟದ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಒಂದು ವಿಶೇಷನೂ ಇದೆ ಇದರಲ್ಲಿ. ಹೇಗೆ ಅಂತ ಹೇಳಿದ್ರೆ, ರಾಜ್ಯ ಮಟ್ಟದ ಕಾರ್ಯಕ್ರಮ ಅಂತ ಹೇಳಿದಾಗ ರಾಜ್ಯದ ವಿವಿಧ ಭಾಗಗಳಿಂದ ಗುರುತಿಸಲ್ಪಟ್ಟಂತಹ ವಿಶೇಷ ಸಾಧಕರಿಗೆ ನಾವೊಂದು ಈ ಕಾರ್ಯಕ್ರಮಗಳಲ್ಲಿ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಸನ್ಮಾನ ಅಂತ ಹೇಳಿದ್ರೆ ರಾಜ್ಯ ಮಟ್ಟದ ಸನ್ಮಾನ ಸಾಧಕರು ಹಾಗೂ ಧೋಂಡಿಯಾವಾಗ್ ಅವರು ನೆಲೆಸಿ ಈ ಮಣ್ಣಿಗೋಸ್ಕರ ಅವರು ಮಡಿದಿದ್ದಾರೆ. ಅಂತಹ ದೋಂಡಿಯಾವಾಗರ ನೆಲದಲ್ಲಿ ಕನ್ನಡದ ಕಂಪು ಹೇಗೆ ಬೀಸ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಸಾಧಕರನ್ನು ಗುರುತಿಸ್ತಾ ಇದ್ದೇವೆ. ಸ್ಥಳೀಯ ಸಾಧಕರನ್ನು ಪ್ರತಿಯೊಂದು ಭಾಗಗಳಲ್ಲೂ ಇಬ್ಬಿಬ್ಬರು ಮೂರು ಮೂರು ಜನ ಸಾಧಕರುಗಳಿದ್ದಾರೆ. ಅದು ನಮ್ಮ ಚನ್ನಗಿರಿಯ ಭಾಗದಲ್ಲಿ ಸಾಧನೆಗಳನ್ನು ಮಾಡಿರೋರು ಕನ್ನಡಕ್ಕಾಗಿ ಮಾಡಿರೋರು, ಕನ್ನಡಕ್ಕಾಗಿ, ಕನ್ನಡದ ಜನರಿಗಾಗಿ, ಕನ್ನಡದ ಭಾಷೆಗಾಗಿ, ನೆಲ ಜಲ ಭಾಷೆಗಾಗಿ ದುಡಿದಂತಹ ಅನೇಕ ಗಣ್ಯರು ನಮ್ಮ ಚನ್ನಗಿರಿಯಲ್ಲಿದ್ದಾರೆ. ಅಂತಹವರನ್ನು ನಾವು ಗುರುತಿಸಿ ಅವರಿಗೆ, ಸಾಧಕರಿಗೆ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ರಾಜ್ಯ ಮಟ್ಟದ ಸನ್ಮಾನ ಇದು. ಹಾಗಾಗಿ ಚೆನ್ನಮ್ಮಾಜಿ ಈ ಒಂದು ಪ್ರದೇಶದಲ್ಲಿ ಸಾಧನೆಗಳನ್ನು ಹೇಗೆ ಮಾಡಿ ಚೆನ್ನಮ್ಮಾಜಿ ಕೋಟೆಯನ್ನು ಕಟ್ಟಿದ್ದಾರೆ. ಆ ಕೋಟೆಯ ನೆಲ ಜಲ.
ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ತಾಲೂಕು ಗೌರವಾಧ್ಯಕ್ಷನಾಗಿದ್ದು, ಬರುವ ಶುಕ್ರವಾರ ಚನ್ನಗಿರಿ ಪಟ್ಟಣದಲ್ಲಿ ಚೆನ್ನಮ್ಮಾಜಿ ಕ್ರೀಡಾಂಗಣದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದ್ದು, ಈ ಒಂದು ರಾಜ್ಯೋತ್ಸವ ಐತಿಹಾಸಿಕ ಅದ್ಧೂರಿ ಕಾರ್ಯಕ್ರಮಕ್ಕೆ ಚನ್ನಗಿರಿ ಪಟ್ಟಣವು ಕನ್ನಡ ಬಾವುಟ ಮತ್ತು ಕನ್ನಡ ಬಂಟಿಂಗ್ಸ್ಗಳಲ್ಲಿ ಮಧುವಣಗಿತ್ತಿಯಂತೆ ಶೃಂಗಾರಗೊಳ್ಳಲಿದ್ದು, ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ, ಯಶಸ್ವಿಯಾಗಿ, ಐತಿಹಾಸಿಕವಾಗಿ ಸನ ಗಣ್ಯರನ್ನು ಸನ್ಮಾನಿಸ್ ಸನ್ಮಾನಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಲಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ ಅಂಥೇಳಿ ವಿನಂತಿಯೊಂದಿಗೆ ವಿನಮ್ರವಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಕೆ ಆರ್ ನಟರಾಜ್ ರಾಯ್ಕರ್, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ನಗರ ಘಟಕ ಅಧ್ಯಕ್ಷ. ಇದೇ ಬರೋ ಶುಕ್ರವಾರ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ವತಿಯಿಂದ ಜೂನಿಯರ್ ಕಾಲೇಜ್ ಮೈದಾನ ಮೈದಾನದಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಿದ್ದೇವೆ. ತಾವು ಎಲ್ಲ ಕನ್ನಡ ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಕನ್ನಡ ನಾಡು ನುಡಿ ಜಲ ಸಂಸ್ಕೃತಿ ನಮ್ಮದು. ಕನ್ನಡದ ಉಳಿವಿಗಾಗಿ ಕನ್ನಡ ಹಿತರಕ್ಷಣಾ ವೇದಿಕೆಯಿಂದ ಐತಿಹಾಸಿಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದ್ಭುತವಾದ ಕನ್ನಡದ ಗಾಯಕರು, ಸಾಹಿತಿಗಳು ಮತ್ತು ಕನ್ನಡದ ಕಣ್ಮಣಿಗಳು ಭಾಗವಹಿಸಲಿದ್ದಾರೆ. ಕನ್ನಡದ ಹಬ್ಬಕ್ಕೆ ನಿಮಗೆಲ್ಲರಿಗೂ ಭವ್ಯವಾದ ಸ್ವಾಗತವನ್ನು ಕೋರುತ್ತೇವೆ. ಇಂತಿ ನಿಮ್ಮ ನಗರ ಘಟಕದ ಮಹಿಳಾ ಗೌರವಾಧ್ಯಕ್ಷೆ ನಾಗರತ್ನವರು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.